ಬೆಳಗ್ಗೆ ಎದ್ದ ಕೂಡಲೇ ನಾವು ಏನನ್ನಾದರೂ ಆಲೋಚನೆ ಮಾಡ್ತಾ ಇದ್ರೆ ಅದು ನಮ್ಮ ಬ್ರೈನಿಗೆ ಹೇಗೆ ಅಫೆಕ್ಟ್ ಆಗುತ್ತೆ, ನಾವು ಹೇಗೆ ಕೆಟ್ಟದನ್ನು ಮ್ಯಾನಿಫೆಸ್ಟ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಇವತ್ತು ಮಾತಾಡ್ತಾ ಹೋಗ್ತೀನಿ. ನೋಡಿ, ಮನುಷ್ಯನ ಸಹಜ ಗುಣ ಏನಪ್ಪಾ ಅಂತ ಹೇಳಿದ್ರೆ, ನಾವು ಎದ್ದ ಕೂಡಲೇ ಏನು ನಮ್ಮ ಹತ್ರ ಇರಲ್ವೋ ಅಥವಾ ಏನಾದರೂ ಒಂದು ಆಲೋಚನೆಯನ್ನ ಮಾಡ್ತಾನೆ ಇರ್ತೀವಿ. ನಾನು ಕಳೆದ ಸಂಚಿಕೆಯಲ್ಲಿ ಸುಪ್ತ ಮನಸ್ಸಿನ ಬಗ್ಗೆ ಮಾತಾಡ್ತಾ ಇದ್ದೆ. ನಮ್ಮ ಸುಪ್ತ ಮನಸ್ಸು ನಾವು ಮಲಗೋಕ್ಕಿಂತ 1 ಅವರ್ ಮುಂಚೆ ಮಲಗಿ ಎದ್ದಾದ್ಮೇಲೆ 1 ಅವರ್ ಮುಂಚೆ ಆದಮೇಲೆ ತುಂಬ ಆಕ್ಟಿವೇಟ್ ಆಗಿರುತ್ತೆ. ಹಾಗಾಗಿ ದಯವಿಟ್ಟು ನಿಮ್ಮ ಮೊಬೈಲ್ ಫೋನ್ ಆಗಿರಲಿ ಅಥವಾ ನಕಾರಾತ್ಮಕ ಆಲೋಚನೆಗಳನ್ನು ಮಾಡಬೇಡಿ ಅಂತ ಹೇಳಿದೆ. ಹೌದು, ಇವತ್ತು ಕೂಡ ಹೇಗೆ ನಾವು ಬೆಳಗ್ಗೆ ಎದ್ದ ಕೂಡಲೇ ಏನನ್ನ ಯೋಚನೆ ಮಾಡ್ತೀವೋ ಅದು ನಮ್ಮ ಲೈಫಿನ ರಿಯಾಲಿಟಿ ಆಗತ್ತೆ. ನೋಡಿ, ಪ್ರತಿಯೊಂದು ಆಲೋಚನೆಗೆ ಅದರದೇ ಆದ ವೈಬ್ರೇಷನ್ ಇರುತ್ತೆ. ಯಾವಾಗಲೂ ನೋಡಿ, ಇವಾಗ ನೀವೆಲ್ಲೋ ಒಂದು ಜಾಗಕ್ಕೆ ಹೋಗಬೇಕು ಅಂತ ಒಂದು ಅನ್ಕೋತೀರಾ, ಅನ್ಕೊಂಡು ಕೂಡಲೇ ನೀವು ಅಲ್ಲಿಗೆ ಹೋಗ್ತೀರಾ, ಅಥವಾ ಯಾರಿಗೂ ಕಾಲ್ ಮಾಡಬೇಕು ಅಂತ ಅನ್ಕೋತೀರಾ, ಅನ್ಕೊಂಡ್ ಕೂಡಲೇ ಅದನ್ನು ಮಾಡ್ತೀರಾ. ಎಷ್ಟೋ ಸತಿ ನಿಮ್ಮ ಜೀವನದಲ್ಲಿ ನೀವು ಏನನ್ನು ಅನ್ಕೋತೀರೋ ಅದನ್ನು ಮಾಡಿದ್ದು ಎಷ್ಟೊಂದು ಉದಾಹರಣೆಗಳಿದೆ. ಹಾಗೆ ನೀವು ಎದ್ದ ಕೂಡಲೇ ನೀವು ಏನನ್ನಾದ್ರೂ ಯೋಚನೆ ಮಾಡ್ತಾ ಇದ್ರೆ ಅದಕ್ಕೆ ತುಂಬಾನೇ ಆಕರ್ಷಿಸೋ ಶಕ್ತಿ ಇರುತ್ತೆ. ಆದರೆ ನಾವೇನು ಮಾಡ್ತೀವಿ, ಎದ್ದ ಕೂಡಲೇ ನಮ್ಮಲ್ಲಿ ಒಂದು ವಾಯ್ಡ್ ಇರುತ್ತೆ. ನಾವು ಎದ್ದ ಕೂಡಲೇ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ ಆ ದಿನವನ್ನು ಗ್ರ್ಯಾಟಿಟ್ಯೂಡಿಂದ ಶುರು ಮಾಡಬೇಕು. ನೋಡಿ, ಎಷ್ಟು ನಾವು ಅನ್ಕೋತೀವಿ, ಅಬ್ಬಾ ನನ್ನ ಟೈಮ್ ಸರಿಗಿಲ್ಲ, ನನಗೆ ಬರಬೇಕಾ ಈ ಕಷ್ಟ ಅಲ್ಲ, ನನಗೆ ಬರೋ ಕಷ್ಟ ನನ್ನ ಶತ್ರುಗೂ ಬೇಡಪ್ಪ ಅಂತೆಲ್ಲ ನಾವು ಮಾತಾಡ್ತಾ ಇರ್ತೀವಿ. ಆದರೆ ಗೊತ್ತಾ, ಒಂದ್ಸತಿ ಯಾವುದಾದ್ರೂ ಒಂದು ಹಾಸ್ಪಿಟಲ್ಗೆ ಹೋಗಿ ನೋಡಿ, ಯಾರೋ ಪಾಪ ಸುಮ್ಮನೆ ನಿಂತಿರ್ತಾರೆ, ಇದ್ದಕ್ಕಿದ್ದಂಗೆ ಯಾವುದೋ ಲಾರಿ ಬಂದು ಗುದ್ಬಿಟ್ಟಿರುತ್ತೆ, ಅಥವಾ ಆಕ್ಸಿಡೆಂಟ್ ಆಗಿರುತ್ತೆ, ಅಥವಾ ಸಣ್ಣ ಮಕ್ಕಳಿಗೆ ಕ್ಯಾನ್ಸರ್ ಆಗಿರುತ್ತೆ. ಅಂಥವರ ಪರಿಸ್ಥಿತಿ ಸರಿಗಿರಲ್ಲ. ಆದರೆ ನಾವೇನು ಮಾಡ್ತೀವಿ, ಏನೋ ಒಂದು ಇಲ್ಲದನ್ನ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ನಮ್ಮ ನೆಮ್ಮದಿಯನ್ನು ಹಾಳು ಮಾಡ್ತಾ, ನಮ್ಮ ಮನೆಯವರು, ನಮ್ಮ ಫ್ರೆಂಡ್ಸು ಎಲ್ಲರ ನೆಮ್ಮದಿಯನ್ನು ಹಾಳು ಮಾಡ್ತಾ ಇರ್ತೀವಿ. ನೋಡಿ, ನಾವು ಹೇಗಿರ್ಬೇಕಪ್ಪ ಅಂತ ಹೇಳಿದ್ರೆ, ನಾವು ರೂಮಿಗೆ ಎಂಟರ್ ಆಗ್ತಿದ್ದಂಗೆ ವಾವ್, ಅವನ ವೈಬ್ರೇಷನ್ ಎಷ್ಟು ಚೆನ್ನಾಗಿದೆ, ಯಾವಾಗಲೂ ಆತ ಪಾಸಿಟಿವ್ ಅಂತ ಇರ್ತಾನೆ, ಯಾವಾಗಲೂ ಎಷ್ಟು ಒಳ್ಳೆ ಯೋಚನೆಗಳನ್ನು ಮಾಡ್ತಾ ಇರ್ತಾನೆ, ಒಳ್ಳೆ ಯೋಚನೆಗಳನ್ನು ಮಾತಾಡ್ತಾ ಇರ್ತಾನೆ, ಆ ಥರ ಪಾಸಿಟಿವ್ ಆಗಿರ್ಬೇಕಪ್ಪ ನಾವುವೇ ಅಂತ ಅನ್ಸ್ಬೇಕು, ಹಾಗೆ ಇರಬೇಕು. ಅದು ಬಿಟ್ಬಿಟ್ಟು ಸಣ್ಣ ಸಣ್ಣ ವಿಷಯಕ್ಕೂ ನಾವು ಯಾವಾಗ ತುಂಬಾನೇ ಆಲೋಚನೆ ಮಾಡ್ತಾ ಹೋಗ್ತೀವೋ ನಮ್ಮ health ಕೂಡ ಅಪ್ಸೆಟ್ ಆಗತ್ತೆ, ನಮ್ಮ ವೈಬ್ರೇಷನ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಪಾಸಿಟಿವಿಟಿಯಿಂದ ಇರಬೇಕು, ಪಾಸಿಟಿವ್ ವೈಬ್ರೇಷನಿಂದ ಇರಬೇಕು ಅಂತ ಹೇಳಿದ್ರೆ ಒಂದು ಸೀಕ್ರೆಟನ್ನು ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ನೀವು ಯಾವುದೇ ಥರ ಪರಿಸ್ಥಿತಿಯಲ್ಲಿ ಇರಲಿ ಆಯಿತಾ, ನೋಡಿ, ಅದು ನಿಮ್ಮದು ಅಂತ ಆಗಿದ್ರೆ ನೀವು ಎಷ್ಟೇ ಅದರಿಂದ ದೂರ ಹೋದರೂ ಅದು ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಮತ್ತು ಯಾವುದೇ ಥರದ ಪರಿಸ್ಥಿತಿ ಪರ್ಮನೆಂಟ್ ಅಲ್ಲ. ನೋಡಿ, ಇಂಟೆನ್ಸಿಟಿ ಆಫ್ ಕಷ್ಟ ಯಾವಾಗಲಾದ್ರೂ ನಿಮಗೆ ತುಂಬ ಕಷ್ಟ ಅನಿಸ್ತಾ ಇದೆ ಅಂತ ಹೇಳಿದ್ರೆ ನಮಗೇನು ಅನ್ಸುತ್ತೆ, ಅಬ್ಬಾ ನನಗೆ ಬದುಕೋದೇ ಬೇಡ ಅಂತ ಅನ್ಸುತ್ತೆ. ಆದರೆ ಒಂದು ವಾರ ಆದಮೇಲೆ ನಮಗೆ ಆ ಇಂಟೆನ್ಸಿಟಿ ಆಫ್ ಎಮೋಷನ್ ಕಡಿಮೆ ಆಗ್ತಾ ಆಗುತ್ತೆ. ಒಂದು ತಿಂಗಳಾದ್ಮೇಲೆ ಅದು ಹೌದು, I went through that ಅಂತ ಅನ್ಸುತ್ತೆ. ಒಂದು ವರ್ಷ ಆದಮೇಲೆ ಅಯ್ಯೋ ಇಷ್ಟೊಂದು ಮೂರ್ಖತನದಲ್ಲಿ ಇದ್ನಪ್ಪ ನಾನು ಅಂತ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ನಾನು ತಲೆ ಕೆಡ್ಸ್ಕೋತಾ ಇದ್ನಾ ಅಂತ ಹೇಳಿ ನಿಮಗೆ ನಗು ಬರುತ್ತೆ. ಹಾಗಾಗಿ ನೋಡಿ, ಯಾವಾಗಲೂ ಅಷ್ಟೇ, ಸೀಸನಲ್ಲೂ ಅಷ್ಟೇ ಅಲ್ವಾ, ಒಂದು ಸೀಸನಲ್ಲಿ ಮರ ತುಂಬ ಎಲೆಗಳಿರುತ್ತೆ, ಮತ್ತೊಮ್ಮೆ ಅದೇ ಮರದಲ್ಲಿ ಒಣ ಎಲೆಗಳಿರುತ್ತೆ ಅಲ್ವಾ. ಹಾಗೆ ಮನುಷ್ಯನ ಜೀವನ ಕೂಡ ಅಷ್ಟೇ, ಕಷ್ಟ ಸುಖ ಅನ್ನೋದಿದ್ರೇನೆ, ನಮಗೆ ಚಾಲೆಂಜಸ್ ಅನ್ನೋದಿದ್ರೇನೆ ನಮ್ಮ ಲೈಫಲ್ಲಿ ಒಂದು ಥ್ರಿಲ್ ಇರುತ್ತೆ. ನೋಡಿ, ನೀವು ಯಾವುದೇ ಒಂದು ಸಿಚುಯೇಷನಲ್ಲಿ ನೀವಿದ್ರೂ ಕೂಡ ಅದು ನಿಮ್ಮನ್ನು ಚಾಲೆಂಜ್ ಮಾಡ್ತಾ ಇದೆ, ಗೊತ್ತಾಯ್ತಾ? ಭಗವಂತ ನಿಮ್ಮನ್ನು ಪರೀಕ್ಷೆ ಮಾಡ್ತಾ ಇದ್ದಾನೆ ಏನನ್ನೂ ದೊಡ್ಡದನ್ನು ಕೊಡಲಿಕ್ಕೆ. ಹಾಗಾಗಿ ಕಂಗೆಡಬೇಡಿ ಯಾವತ್ತೂ ಅಷ್ಟೇ. ನಿಮ್ಮ ಬಗ್ಗೆ ನೀವು ನೆಗೆಟಿವ್ ಸೆಲ್ಫ್ ಟಾಕ್ ಮಾಡ್ಕೊಳ್ಳೋದಾಗಿರ್ಬೋದು, ಕನ್ನಡಿ ಮುಂದೆ ಹೋದಾಗ ಅಬ್ಬಾ ನಾನು ಹಂಗಿದ್ದೀನಿ ಹಿಂಗಿದ್ದೀನಿ ಅಂತ ಮಾತಾಡ್ಕೊಳ್ಳೋದಾಗಿರ್ಬೋದು, ಅಥವಾ ನನ್ನ ಪರಿಸ್ಥಿತಿ ಸರಿಗಿಲ್ಲ ಏನು ಮಾಡೋದು ಅಂತ ಆಲೋಚನೆ ಮಾಡೋ ಬದಲು ನೋಡಿ, ಬೆಸ್ಟ್ ಸೊಲ್ಯೂಷನ್ ಹೇಳ, ನಿಮ್ಮ ಪ್ರಾಬ್ಲಮ್ಗೆ ನಿಮಗಿಂತ ಒಳ್ಳೆ ಸೊಲ್ಯೂಷನ್ ಕೊಡೋರು ಯಾರೂ ಇಲ್ಲ. ನಿಮ್ಗೆ ಹಾಗೂ ಏನು ಮಾಡಬೇಕು, ನನ್ನ ಮುಂದೆ ದಾರಿ ಏನಪ್ಪ ತೋಚ್ತಾ ಇಲ್ಲ ಅನ್ನೋ ಪರಿಸ್ಥಿತಿಯಲ್ಲಿದ್ದರೆ ಏನು ಮಾಡಿ ಅಂತ ಹೇಳಿದ್ರೆ, ನಿಮ್ಮ ಕಷ್ಟಗಳನ್ನೆಲ್ಲ ಬರಿತಾ ಹೋಗಿ. ಬರೆದು ಹೋದಾಗ ಅದರಲ್ಲಿ ಸೆನ್ಸಿಬಲ್ ಯಾವುದು ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ನಾನು ಯೋಚನೆ ಮಾಡಬೇಕು ಅನ್ನೋದು ಅನ್ಸತ್ತೋ ಅದನ್ನು ಕುರಿತು ಯೋಚನೆ ಮಾಡಿ. ಒಂದು ವೀಕ್ ನಂತರ ಕೂಡ ಅದಕ್ಕೆ ಏನು ಪಾಸಿಬಲ್ ಸೊಲ್ಯೂಷನ್ಸ್ ಇರಬಹುದು ಅನ್ನೋದ್ರ ಬಗ್ಗೆ ಜಾಟ್ ಡೌನ್ ಮಾಡ್ತಾ ಹೋಗಿ. ಮತ್ತೆ ಒಂದು ಸೊಲ್ಯೂಷನ್ ಹೇಳ್ತೀನಿ, ಈ ತಪ್ಪನ್ನು ನಾನು ಕೂಡ ಮಾಡಿದ್ದೀನಿ. ನಾವೇನು ಮಾಡ್ತೀವಿ, ನಮಗೆ ಪ್ರಾಬ್ಲಮ್ ಬಂದ ಕೂಡಲೇ ಏನು ಮಾಡ್ತೀವಿ, ಮನೆಯವ್ರ ಹತ್ರ ಡಿಸ್ಕಸ್ ಮಾಡೋದು, ಫ್ರೆಂಡ್ಸ್ ಹತ್ರ ಡಿಸ್ಕಸ್ ಮಾಡೋದು, ಹಲವಾರು ಒಪಿನಿಯನ್ಗಳನ್ನು ತಗೊಳ್ಳೋದು. ಅವರು ಒಪಿನಿಯನ್ ಹೇಗೆ ಕೊಡ್ತಾರಪ್ಪ ಅಂತ ಹೇಳಿದ್ರೆ ಅವ್ರಿಗೆ ಯಾವುದು ಸರಿ ಅನ್ಸತ್ತೋ ಅಥವಾ ನಿಮ್ಮನ್ನು ಇಂಪ್ರೆಸ್ ಮಾಡಲಿಕ್ಕೆ ನಿಮಗೆ ಏನು ಬೇಕೋ ಅದನ್ನು ಹೇಳ್ತಾ ಹೋಗ್ತಾರೆ ಹೊರತು ಯಾವಾಗಲೂ ಅಷ್ಟೇ ಕೆಲವು ಸತಿ ಏನು ಮಾಡ್ತೀವಿ, ನಮ್ಮ ತಪ್ಪಿದ್ರು ನಮ್ಗೆ ಅರಿವಾಗಿರಲ್ಲ. ಹಾಗಾಗಿ ನಿಮ್ಮ ಪ್ರಾಬ್ಲಮ್ ಮತ್ತು ಇನ್ನೊಂದು ಹೇಳ, ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಅಯ್ಯೋ ಪಾಪ ಅವ್ನಿಗೆ ಹಂಗಾಗ್ಬಿಡ್ತು, ಅಯ್ಯೋ ಪಾಪ ಅವ್ನಿಗೆ ಹಂಗಾಗ್ಬಿಡ್ತು ಅಂತ ಅಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಎಲ್ಲರೂ ನಿಮಗೆ ನೆಗೆಟಿವ್ ವೈಬ್ರೇಷನ್ನೇ ಕಳಿಸ್ತಾ ಇದ್ದಾರೆ, ಇನ್ನೂ ಪ್ರಾಬ್ಲಮನ್ನು ಮಲ್ಟಿಪ್ಲೈ ಮಾಡ್ತಾ ಇದ್ದೀರಾ. ಅದ್ರ ಬದಲಾಗಿ ನಿಮಗೆ ಅನ್ಸಿದ್ರೆ ತುಂಬಾನೇ ನಿಮಗೆ ಯಾರ ಹತ್ರನೂ ಮಾತಾಡಬೇಕು ಅಂತ ಅನ್ಸಿದಾಗ ಖಂಡಿತವಾಗ್ಲೂ ಮಾತಾಡಿ. ಆದರೆ ಅದನ್ನು ನೀವೇ ಸೊಲ್ಯೂಷನ್ ಹುಡುಕ್ಬೋದು ಅಂತ ಅನ್ಸೋದಾದ್ರೆ ನೀವೇ ಅದಕ್ಕೆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಅನ್ನು ಹುಡುಕ್ತಾ ಹೋಗಿ. ಮಲ್ಟಿಪಲ್ ಪೀಪಲ್ ಹತ್ರ ಡಿಸ್ಕಸ್ ಮಾಡಿ ಮಲ್ಟಿಪಲ್ ಸಜೆಷನ್ ತಗೊಳ್ಳೋದಕ್ಕಿಂತ ನಿಮ್ಮ ಜೊತೆಗೆ ನಿಮ್ಮ ಕನೆಕ್ಷನನ್ನು ಬೆಳೆಸ್ಕೊತಾ ಹೋಗಿ. ನೋಡಿ, ಪ್ರತಿ ಸತಿ ನೀವು ಮಲಗುವಾಗ ನಿಮ್ಮ ಆತ್ಮಕ್ಕೆ ಕೇಳಿ, ನನಗೆ ಏನು ಗೈಡೆನ್ಸ್, ನಾನು ಈ ಭೂಮಿಗೆ ಯಾಕೆ ಬಂದಿದ್ದೀನಿ, the purpose of life ಏನು, ನನಗೆ ಏನು ಅರಿವು ಮೂಡಿಸ್ತೀಯಾ, ಹೀಗೆ ನಿಮ್ಮನ್ನು ನೀವು ಕ್ವಶನ್ ಮಾಡ್ಕೋತಾ ಹೋಗಿ. ಈ ಅವೇರ್ನೆಸ್ ಯಾವಾಗ ಬರುತ್ತಪ್ಪ ಅಂತ ಹೇಳಿದ್ರೆ ಮೆಡಿಟೇಷನ್. ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಒಂದು ಡಿವೈನ್ ಕನೆಕ್ಷನ್ ನಿಮ್ಮ ಸೋಲ್ ಜೊತೆ ಬೆಳೆಸ್ಕೋತಾ ಹೋಗಿ. ಯಾವಾಗ ನಿಮ್ಮೊಟ್ಟಿಗೆ ನೀವು ಒಂದು ಕನೆಕ್ಷನನ್ನು ಬೆಳೆಸ್ಕೋತಾ ಹೋಗ್ತೀರೋ ಖಂಡಿತವಾಗ್ಲೂ ಎಲ್ಲ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗ್ತಾ ಹೋಗುತ್ತೆ. ಹಾಗಾಗಿ ಮಲಗೋಕ್ಕಿಂತ ಮುಂಚೆ ನಿಮ್ಮ ಸೋಲಿಗೆ ಕೇಳಿ, ಏನು ನಾನು ಹೋಗ್ತಾ ಇರೋ, ನನಗೆ ಆಗ್ತಾ ಇರೋ ಪ್ರಾಬ್ಲಮಿಗೆ ಏನು ಅವೇರ್ನೆಸ್ ಇದೆ, ನನಗೆ ಏನು ಪಾಠ ಕಲಿಸ್ತಾ ಇದೆಯಾ ಅಂತ ಈಗ ಪ್ರತಿ ಸತಿ ನೀವು ಕೇಳ್ತಾ ಹೋದಾಗ ನಿಮ್ಮ ಪ್ರಾಬ್ಲಮಿಗೆ ನಿಮಗೆ ಗೊತ್ತಿಲ್ಲದ ಹಾಗೆ ನಿಮ್ಮ ಸುಪ್ತ ಮನಸ್ಸಿಂದ ಸೊಲ್ಯೂಷನ್ ಸಿಗ್ತಾ ಹೋಗುತ್ತೆ. ಹಾಗಾಗಿ ಯಾವುದೇ ತರಹ ಅದೊಂದು ಪ್ರಾಬ್ಲಮ್ ಇದ್ರೂ ಅದನ್ನು ಬೆಳಗ್ಗೆ ನೆನೆಸ್ಕೊಳ್ಳಿಕ್ಕೆ ಹೋಗಬೇಡಿ. ಅದ್ರ ಬದಲಾಗಿ ಗ್ರ್ಯಾಟಿಟ್ಯೂಡಿಂದ ಶುರು ಮಾಡಿ, ನಿಮ್ಮ ಇಡೀ ದಿನ ಅದ್ಭುತವಾಗಿರುತ್ತೆ. ಮತ್ತು ಮೆಡಿಟೇಷನನ್ನು ಪ್ರಾಕ್ಟೀಸ್ ಮಾಡಿ, ಯಾಕಂತ ಹೇಳಿದರೆ ಅದು ನಿಮ್ಮ ಸೋಲ್ ಜೊತೆಗೆ ಒಂದು ಡಿವೈನ್ ಅಪಾಯಿಂಟ್ಮೆಂಟ್. ಹಾಗಾಗಿ ಅದನ್ನು ಮಿಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಎದ್ದ ತಕ್ಷಣ ನೀವು ಯಾವುದಕ್ಕೆ ಗ್ರೇಟ್ಫುಲ್ ಆಗಿದ್ದೀರಾ ನೋಡಿ. ಎಷ್ಟೋ ಜನಕ್ಕೆ ಎದ್ದೇಳೋಕ್ಕಾಗಲ್ಲ, ಮಲಗಿದ್ರೆ ನಿದ್ದೆ ಬರಲ್ಲ, ಇಂಥ ಹಲವಾರು ಪ್ರಾಬ್ಲಮ್ ಇರುವಾಗ ನಿಮ್ಮ ಲೈಫು ತುಂಬಾ ಅದ್ಭುತವಾಗಿದೆ. ಚಿಕ್ಕ ಚಿಕ್ಕ ವಿಷಯಕ್ಕೆ ಆಲೋಚನೆ ಮಾಡ್ತಾ ಹೋಗಬೇಡಿ. ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ಓವರ್ ಥಿಂಕಿಂಗ್ ಆಗ್ತಾ ಇದ್ರೆ ಅದಕ್ಕೆ ಒಂದು ಸ್ಪೆಸಿಫಿಕ್ ಟೈಮ್ ಕೊಟ್ಟು ಆ ಟೈಮಲ್ಲಿ ಯೋಚನೆ ಮಾಡ್ತಾ ಹೋಗಿ. ಯಾವುದು ನಿಮ್ಮದಾಗಿರುತ್ತೋ ಅದು ನಿಮ್ಮನ್ನು ಹುಡ್ಕೊಂಡು ಖಂಡಿತವಾಗ್ಲೂ ಬಂದೇ ಬರುತ್ತೆ. ಅದಕ್ಕೋಸ್ಕರ ಯೋಚನೆ ಮಾಡ್ತಾ ಅದ್ರ ಬಗ್ಗೆ ಓ ಇದೊಂದು ಪರ್ಮನೆಂಟ್ ಫೇಸ್ ಅಂತ ಅನ್ಕೋಬೇಡಿ. ಒಂದು ಮಾತ್ರ ನಿಜ ನೋಡಿ, ನೀವು ಯಾವಾಗಾದ್ರೂ ಏನಾದರೂ ಕಳ್ಕೊಂಡಿದ್ರೆ ಅದಕ್ಕಿಂತ ಅದ್ಭುತವಾಗಿರೋದನ್ನೇ ಗಳಿಸಿರ್ತೀರ. ಹಾಗಾಗಿ ಈ ಎಲ್ಲ ಥರದ ಪ್ರಾಬ್ಲಮ್, ಕಷ್ಟ ಎಲ್ಲವೂ ಟೆಂಪ್ರರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.